ಇನ್ನೇ ಕಿತ್ತಿಲ್ಲ ಏನಿಲ್ಲ, ಹಂಗೆ ಇವರು ಕುರಿಯರಿಗೆ ಕೊಟ್ಟಾರೆ.
ಮಳೆ ಇಲ್ಲದ ಕಾರಣ ನೀರುಳ್ಳಿ ಒಣಗಿ ಹೋಗಿದೆ ನೋಡಿ ವೀಕ್ಷಕರೇ.
Hi guys, welcome to the agriculture vlogs Kannada ಸುಸ್ವಾಗತ. ಗೈಸ್, ಇವತ್ತು ನೀವು ಏನು ವಿಡಿಯೋ ನೋಡ್ತಾ ಇದ್ದೀರಾ, ಅಂದ್ ಮಳೆ ಇಲ್ಲದ ಕಾರಣ ನೋಡಿ ನೀರುಳ್ಳಿ ಎಲ್ಲ ಫುಲ್ ಒಣಗೋಗ್ಬಿಟ್ಟೈತೆ ನೋಡಿ. ಫುಲ್ ಅಂದರೆ ಫುಲ್ ಒಣಗೋಗ್ಬಿಟ್ಟೈತೆ ನೋಡಿ ಗೈಸ್. ಇಲ್ಲೇ ನಮ್ಮ ಹೊಲದ ಮಗ್ಲಾಗೆ ನೋಡಿ, ಸಿಕ್ಕಾಬಿಟ್ಟೆ ಅಂದರೆ ಏನಿಲ್ಲ, ಫುಲ್ ಎಲ್ಲ ಒಣಗೋಗ್ಬಿಟ್ಟೈತೆ ನೋಡಿ. ಸೊ ಕಾಣಲ್ಲ, ಯಾಕಂದರೆ ಬೆಳೆದೇ ಇಲ್ಲ ಅದು. ಸೊ ನೋಡಿ, ಹತ್ರದಿಂದ ತೋರಿಸ್ತೀನಿ ನೋಡಿ. ಫುಲ್ ಅಂದರೆ ಫುಲ್ ಎಲ್ಲ ಇದೇ ರೀತಿ ಆಗ್ಬಿಟ್ಟೈತೆ, ನೀರಿಲ್ಲ. ಸೊ ಹಂಗಾಗಿ ಫುಲ್ ಒಣಗೋಗ್ಬಿಟ್ಟೈತೆ. ಮಳೆ ಬಂದಿದ್ರೆ ಹಂಗೆ ಆಗೋದು ಸೈಜು ನೋಡಿ. ಏನಂದ್ರೆ ಏನಿಲ್ಲ ನೋಡಿ, ಮಳೆ ಇಲ್ಲದ ಕಾರಣ ಈ ರೀತಿ ಆಗೈತೆ ರೈತರು ಕಷ್ಟ. ನೋಡಿ ಫುಲ್ಲೆಲ್ಲ ಅದೇ ಹಾಕಿದ್ರು. ಸೊ ಏನು ಮಾಡೋಕ್ಕಾಗಲ್ಲ ನೋಡಿ ರೈತರು. ಈ ಗೋಲಿಗೆಡ್ಡೆ ಆಗ್ಬಿಟ್ಟೆ ಫುಲ್ಲು, ಇನ್ನೇ ಕಿತ್ತಿಲ್ಲ ಏನಿಲ್ಲ, ಹಂಗೆ ಇವರು ಕುರಿಯರಿಗೆ ಕೊಟ್ಟಾರೆ ನೋಡಿ. ಈ ರೀತಿ ಆಗೈತೆ. ಗೊಬ್ಬರ ಹಾಕಿ ನೀರಿಕ್ಕಿ ಔಷಧಿ ಹೊಡೆದು ಎಲ್ಲ ಹಿಂಗೆ ಮಾಡಿ ಹಿಂಗಾದ್ರೆ ರೈತರು ನೋಡಿ. ನೋಡಿ ಅಲ್ಲೇನು ಬದ ಕಾಣ್ತೈತೆ ಅಲ್ಲಿವರೆಗೂ ಹಾಕ್ಯಾರೆ ನೋಡಿ. ಫುಲ್ ಅಂದರೆ ಫುಲ್ ಎಲ್ಲ ಇದೇ ರೀತಿ ಮಳೆ ಇಲ್ಲ ಕಾರಣ ಎಲ್ಲ ಡ್ರಿಪ್ಪೆಲ್ಲ ಮಾಡಿದರು, ಡ್ರಿಪ್ ಮಾಡಿ ಫುಲ್ ಆಯಿತು, ಎಲ್ಲ ಡ್ರಿಪ್ಪೆಲ್ಲ ಸುತ್ತಿಕ್ಕ್ಯಾರೆ. ಇವಾಗ ಕುರಿಯರ್ ಮೇಯ್ಸ್ಕೊಂತಾರೆ ನೋಡಿ. ಈ ರೀತಿ ಆಗೈತೆ ಮಳೆ ಇಲ್ಲದ ಕಾರಣ ಗೈಸ್. ಎಲ್ಲೋ ಒಂದೊಂದು ಸೈಜು ಗೆಡ್ಡೆ ಇದ್ದಾವೆ, ಹಿಂಗೆ ಬಿಟ್ಟರೆ ಇನ್ನೇನಿಲ್ಲ ನೋಡಿ. ಎಲ್ಲೋ ಒಂದೊಂದು ಸೈಜ್ ಐತೆ, ಇದ್ದಿದ್ದೆಲ್ಲ ಫುಲ್ ಒಣಗೋಗ್ಬಿಟ್ಟೈತೆ ನೋಡಿ. ಫುಲ್ ಎಲ್ಲ ಡ್ರಿಪ್ ಮಾಡಿದ್ರೆ ಇವಾಗೆಲ್ಲ ಎತ್ತಿಕೆ ಡ್ರಿಪ್ಪು. ಎಲ್ಲೇ ನೋಡಿದ್ರೆ ಫುಲ್ ಅದೇ ನೋಡಿ. ನೋಡಿ ಈ ರೀತಿ ಆಯ್ತು, ಏನೂ ಮಾಡೋಕ್ಕಾಗಲ್ಲ ಗೈಸ್. I hope video ಇಷ್ಟ ಇರುತ್ತೆ, ದಯವಿಟ್ಟು ಒಂದು ಲೈಕ್ ಮಾಡಿ, ಇಲ್ಲ ಡಿಸ್ಲೈಕ್ ಮಾಡಿ. ಮತ್ತೊಂದು ವೀಡಿಯೋದ ಸಿಗೋಣ. ಎಲ್ಲರಿಗೂ take care, tata, bye from. ನೋಡಿ ನೀರುಳ್ಳಿ.